ನಮಸ್ತೆ, ಚಿಣ್ಣರ ಲೋಕ.
ನಾನು ಲೋಕೇಶ್ ಮದನೂರಿಂದ ಮಾತಾಡ್ತಿದ್ದು.
ಯಾವ ಊರಿಂದ?
ಮದನೂರ್.
ಮಡೇನೂರಿಂದ.
ಹ್ಮ್.
ಹ್ಮ್, ಎಷ್ಟನೇ ತರಗತಿ ನೀನು?
ಹ್ಮ್. ಮೂರು ವರ್ಷ.
ಮೂರು ವರ್ಷನ ನಿಂಗೆ?
ಹ್ಮ್.
ಏನು ಹೇಳ್ತೀಯ ನೀನು?
ಸ್ಟೋರಿ.
ಸ್ಟೋರಿ ಕತೆ ಹೇಳ್ತೀಯಾ?
ಹ್ಮ್.
ಹೇಳು ಪುಟ್ಟ.
ಒಂದರಲ್ಲಿ ಒಂದ್ ನರಿ ಇತ್ತಂತೆ.
ಹ್ಮ್. ಹ್ಮ್.
ಅದು ಮಮ್ಮು ಹುಡುಕೊಂಡು ಹೋಗ್ತಾ ಇತ್ತಂತಂತೆ.
ಹ್ಮ್.
ಅದು ಅಲ್ಲಿ ಒಂದ್ ದ್ರಾಕ್ಷಿ ಸಿಕ್ತಂತೆ. ಅದು ತಿನ್ನಕ್ ಹೋಯ್ತಂತೆ. ಆ, ಹ್ಮ್, ಹ್ಮ್, ಒಂದ್ಸತಿ ನೆಗೆಯುತ್ತಂತೆ.
ಹ್ಮ್.
ಸಿಗದಿಲ್ ಬಂತೆ.
ಹ್ಮ್.
ಒಂದ್ ಮತ್ತೆ ಒಂದ್ಸತಿ ನೆಗೆಯುತ್ತಂತೆ, ಸಿಗದಿಲ್ ಬಂತೆ.
ಹ್ಮ್.
ಆ, ಆಗ ಆ, ಆ, ಕೋಪ ಬಂತಂತೆ ಅದಕ್ಕೆ.
ಹ್ಮ್.
ಅದು ಹುಲಿ ಅಂತ ಅನ್ಕೊಂಡು ಹೋಯ್ತಂತೆ.
ಹ್ಮ್. ಹ್ಮ್. ಅಂದ್ರೆ ಕೈಗೆ ಸಿಕ್ಲಿಲ್ವಲ್ಲ, ಅದಕ್ಕೆ ಇದು ಸಿಗ್ದಿದ್ದಕ್ಕೆ ಹುಳಿ ಇದು ನಂಗೆ ಬೇಡ ಅನ್ಕೊಂಡು ಬೈಕೊಂಡು ಹೋಯ್ತಂತೆ ಅಲ್ವಾ?
ಹ್ಮ್.
ಹ್ಮ್. ಮತ್ತೆ ಏನ್ ತಿಂಡಿ? ನೀನೇನ್ ಮಮ್ಮು ತಿಂದೆ?
ಚಿತ್ರಾನ್ನ ಇದೆ ನಮ್ಮನೆ.
ಹೌದಾ? ನಂಗೆ
ಬನ್ನಿ.
ಕೊಡ್ತೀಯಾ?
ಹ್ಮ್.
ಹ್ಮ್, ಸರಿ ಪುಟ್ಟ, ಆಯ್ತು. ಹ್ಮ್.
ಹ್ಮ್. Three hours.
ಬೋಡಾ ಬೋಡು.
Three hours ನಂಗೆ.
ಹಾ.
Smile.
Happy birthday Lichu, happy birthday Lichu.
Happy birthday.
ಹ್ಮ್ ಅವ್ರು ತಿನ್ಸಿ ಈಗ. ಹಾ, ಹಣ್ಣು ತಿನ್ಸಿ ಈಗ.
ಜೋ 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 ಜೋ.
ಅಲ್ಲಿ ನೋಡಪ್ಪ.
ಸ್ಮೈಲ್.
ಈ ಕಡೆ ನೀನು
Thank you ಹೇಳು.
ಚಿನ್ನಮ್ಮ ತಗೋ, ನೀನ್ ಕೊಡು. ಅದೇನ್ ನೋಡ್ಬೇಕು ಫಸ್ಟ್.
ನಾ ಹೇಳು.
Thank you ಮಾಮ.
ಕೈ ಮಾಡಿ ಸರಿಯಾಗಿ. ಲಿಚ್ಚು.
ಏ, ಇಲ್ಲಿ ನೋಡು, ಇಲ್ಲಿ ನೋಡು.
ತೋರ್ಸಿ ತೋರ್ಸಿ, ವಿಡಿಯೋ ತೋರ್ಸಿ. ವಿಡಿಯೋ
ಎಂದು
ಇದನ್ನ ಓಪನ್ ಮಾಡಲ್ವಾ?
ಓಪನ್ ಮಾಡ್ತೀನಿ.
ಸ್ಟಾಪ್ ಮಾಡಿ ಲಿಚ್ಚು ಮತ್ತೆ.
ವಾವ್, ಏನು?
ಅದೇ ಮಕ್ಳಿಗೆಲ್ಲ ಹತ್ರಲ್ಲ.
ಓಪನ್ ಮಾಡೋಗು.
ಕಾರ್ ಕಾರ್
ಹ್ಮ್ ಈ ಬಾಯ್ ನಿನ್ ಪೋಲಿ
ಕೋಳಿ.
ಪೋಲಿ. ಲಿಚ್ಚು ಈಗ ಹೇಳುವ. ಏಯ್, ಹ್ಞೂ, ಈಗ ಹೇಳಪ್ಪ ಪಾಪ, ಈಗ ಹೇಳು. Thanks ಹೇಳಿ ಈಗ. ಏಯ್.
ಸರಿಗೆ ಹೇಳಮ್ಮ, ಸರಿಗೆ ಹೇಳು.
Thank.
ಹಂಗ.
ಯಾರೋ ದುಕ್ಕಿದ್ದು? ಆ, ಯಾರಪ್ಪ ಅವನು? ಯಾರಲ್ಲ ಪಾಪ ಅವನು? ಆ.
ನಾನು ಅದ್ರ ಬಗ್ಗೆ ಯೋಚನೆ.